Hi friends, ಎಲ್ಲರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೇಗಿದ್ದೀರಾ? ಊರಿಗೆ ಹೋಗೋ ಮುಂಚೆ ಸ್ವಲ್ಪ ತರಕಾರಿಗಳನ್ನೆಲ್ಲ ತರಿಸಿದ್ದೆ. ಅದ್ರ ಜೊತೆ ಸ್ವಲ್ಪ ಹಸಿ ಬಟಾಣಿನೂ ಕೂಡ ತರಿಸಿದ್ದೆ. ಅದನ್ನು ಬಿಡ್ಸೋಕ್ಕೆ ಟೈಮ್ ಇರಲಿಲ್ಲ, ಹೋಗ್ಬಿಟ್ಟಿದ್ದೆ ಊರಿಗೆ. ಹಾಗಾಗಿ ಅಲ್ಲಿಂದ ಬಂದಮೇಲೆ ಸ್ವಲ್ಪ ಈವ್ನಿಂಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಆ ಬಟಾಣಿನೆಲ್ಲ ಸ್ವಲ್ಪ ಬಿಡಿಸಿ ಸ್ವಲ್ಪ ಬಾಕ್ಸ್ಗೆ ಹಾಕಿ ಎತ್ತಿಡೋಣ, ಫ್ರಿಡ್ಜ್ಗೆ ಸ್ಟೋರ್ ಮಾಡೋಣ ಅಂತ ಹೇಳಿಬಿಟ್ಟು ಮಾಡ್ತಾಯಿದ್ದೀನಿ. ತುಂಬಾ ನೋಡೋಕ್ಕೆ ಚೆನ್ನಾಗಿ ಕಾಣಿಸ್ತಾ ಇತ್ತು ಬಟಾಣಿ ಅಂತೂ, ತುಂಬ ಗ್ರೀನಿಶಾಗೆ ಪುಟ್ ಪುಟ್ಟ ಕಾಣಿಸ್ತಾ ಇತ್ತು. ಬಟಾಣಿ ಅಂತೂ ಸ್ವಲ್ಪ ಪೀಚೆ ಪೀಚೆ ಅಂತಾರಲ್ಲ ಆ ರೀತಿ ಇತ್ತು. ಫುಲ್ ಎಲ್ಲ ಒಂದೇ ರೀತಿ ಸೈಜಲ್ಲಿ ಇರಲಿಲ್ಲ, ಸ್ವಲ್ಪ ಸಣ್ಣ ದಪ್ಪ ಆ ರೀತಿ ಕಾಳುಗಳಿದ್ವು. ಆದರೂ ನೋಡೋದಕ್ಕೆ ತುಂಬ ಅಟ್ರಾಕ್ಟಿವಾಗಿ ಕಾಣಿಸ್ತಾ ಇತ್ತು. ಜೊತೆಗೆ ಸ್ವಲ್ಪ ಊರಿಂದ ಬರಬೇಕಾದ್ರೆ ಸ್ವಲ್ಪ ಜೋಳನೂ ಕೂಡ ತೊಗೊಬಂದಿದ್ದೆ, ಅದನ್ನು ಕೂಡ ಬಿಡಿಸ್ದಂತೆಯೇ ಹಾಗೆ ಇಟ್ಬಿಟ್ಟಿದ್ದೀನಿ. ಇತ್ತೀಚೆಗಂತೂ ಸ್ವಲ್ಪ ಮರು ಜಾಸ್ತಿ ಆಗ್ತಿದೆ ನನಗೆ, ಏನಕ್ಕೆ ಅಂತ ಗೊತ್ತಿಲ್ಲ. ಸೊ ಅದನ್ನು ಕೂಡ ತೊಗೊಂಡು ಎಲ್ಲ ಬಿಡಿಸಿ ಎತ್ತಿಡೋಣ, ಫ್ರಿಡ್ಜ್ಗೆ ಬೇಕಾದ ಟೈಮಲ್ಲಿ ಯೂಸ್ ಆಗುತ್ತೆ ಅಂತ ಅಂದ್ಕೊಂಡು ಬಿಡಿಸ್ತಾ ಇದ್ದೀನಿ. ಆಲ್ಮೋಸ್ಟ್ ನಾನು ಹೊರಗಡೆ ಎಲ್ಲ ತರಿಸ್ಕೊತಾ ಇರ್ತೀನಿ ಈ ರೀತಿ ಹಸಿ ಜೋಳನ, ಏಕೆಂದರೆ ಮಕ್ಳಿಗೂ ಕೂಡ ಕೊಟ್ಟರೆ ಒಳ್ಳೇದಲ್ವ. ಹಾಗಾಗಿ ಅವ್ರಿಗೆ ಸ್ನ್ಯಾಕ್ಸ್ ಟೈಮ್ಗಳಲ್ಲಿ ನಾನು ಈ ರೀತಿ ಒಂದು ವಾರದಲ್ಲಿ ಒಂದು 2-3 ಸಲನಾದರೂ ನಾನು ಬೇಯಿಸಿ ಬಾಕ್ಸ್ಗೆ ಸ್ನ್ಯಾಕ್ಸ್ಗೆ ಹಾಕಿರ್ತೀನಿ. ಇಲ್ಲ ಈ ಥರ ಜೋಳನ ಬಳಸ್ಕೊಂಡು ಸ್ವಲ್ಪ ಸ್ವೀಟ್ ಕಾರ್ನ್ ಮಾಡ್ಕೊಳ್ಳೋದು ಅಥವಾ ಸಲಾಡ್ ಮಾಡ್ಕೊಳ್ಳೋದಾಗಿರ್ಬೋದು, ಈ ರೀತಿ ಚೆನ್ನಾಗಿರುತ್ತೆ. ಅದರಲ್ಲೂ ಉಪ್ಪು ಖಾರ ಹಾಕೊಂಡು ತಿಂದ್ರಂತೂ ಅದ್ರ ರುಚಿನೇ ಡಬಲ್ ಅಂತ ಹೇಳ್ಬೋದು. ಇದನ್ನೆಲ್ಲ ಒಂದು ಬಾಕ್ಸ್ಗೆ ಹಾಕಿ ಎತ್ತಿಡ್ತಾ ಇದ್ದೀನಿ. ಬಾಕ್ಸ್ಗೆ ಹಾಕಿಡೋದ್ರಿಂದ ಸ್ವಲ್ಪ ನೀರು ನೀರು ಥರ ಏನೋ ಅನಿಸಲ್ಲ, ಹಾಗೆ ಫ್ರೆಶ್ಶಾಗೂ ಕೂಡ ಒಳಗಡೆ ಇರುತ್ತೆ. ಇದು ಬಂದು ಏನೋ ಸ್ವೀಟ್ ಏನೋ ತಂದಿದ್ದು ಬಾಕ್ಸ್ ಇದು, ನಾನು ಬಿಸಾಡಿರಲಿಲ್ಲ. ಸೊ ಏನಾದರೂ ಯೂಸ್ ಆಗುತ್ತೆ ಅನ್ನೋದಾದರೆ ನಾನು ಇಟ್ಕೊಂಡಿರ್ತೀನಿ, ಹಾಗಾಗಿ ಅದಕ್ಕೆ ಹಾಕಿ ಎತ್ತಿಟ್ಕೊಂಡೆ. ಇನ್ನು ಸ್ವಲ್ಪ ಊಟನೆಲ್ಲ ಮುಗಿಸ್ಕೊಂಡ್ವಿ. ಹಾಗೆ ಸ್ವಲ್ಪ ಎಗ್ ಬಾಯ್ಲ್ ಮಾಡ್ಕೊಂಡಿದ್ವಿ, ಅದನ್ನು ಕೂಡ ಸ್ವಲ್ಪ ಮಕ್ಳಿಗೆ ಸಾಲ್ಟು ಮತ್ತು ಪೆಪ್ಪರ್ ಹಾಕಿ ಕೊಡೋಣ ತಿಂತಾರೆ ಅಂತ ಹೇಳ್ಬಿಟ್ಟು ಹಾಕ್ತಾಯಿದ್ದೀನಿ. ಮಾಮೂಲಿ ಮೊಟ್ಟೆ ಆದರೆ ಸಾಂಬಾರು ಜೊತೆ ಏನಾದರೂ ಅವರು ಸೈಡ್ಗೆ ಹಾಕ್ಕೊಟ್ರೆ ತಟ್ಟೆ ಜೊತೆ ಒಂದು ತಿಂತಾರೆ ಅಷ್ಟೇ. ಅದನ್ನು ಕೂಡ ಒಂದೊಂದು ಸಲ ಅಲ್ಲೇ ಬಿಟ್ಬಿಡ್ತಾರೆ, ತಿನ್ನೋಕ್ಕೆ ಹೋಗಲ್ಲ. ಹಾಗಾಗಿ ನಾನು ಫಸ್ಟೇ ಊಟ ಕೊಟ್ಬಿಡ್ತೀನಿ. ಕೊನೆಯದಾಗಿ ಈ ರೀತಿ ಮೊಟ್ಟೆಗಳನ್ನ ಪೀಸ್ ಮಾಡಿಕೊಂಡು ಸ್ವಲ್ಪ ಕಾಳು ಮೆಣಸನ್ನ ಈ ರೀತಿ ಕುಟಾಣಿಗೆ ಹಾಕ್ಕೊಂಡು ಕುಟ್ಬಿಟ್ಟು ಸ್ವಲ್ಪ ಸಾಲ್ಟು ಮತ್ತು ಪೆಪ್ಪರ್ ಪೌಡ್ರನ್ನ ಮೊಟ್ಟೆ ಪೀಸ್ ಮೇಲೆ ಸ್ವಲ್ಪನೇ ಹಾಕಿ ಕೊಟ್ಟರೆ ತಿಂತಾರೆ. ಹಾಗೆ ನಾನು ಹೊರಗಡೆಯಿಂದ ತರೋ ಪೆಪ್ಪರ್ ಪೌಡ್ರನ್ನ ಅಷ್ಟೊಂದು ಲೈಕ್ ಮಾಡಲ್ಲ, ಏಕೆಂದರೆ ಅದೇನೋ ಅಷ್ಟೊಂದು ಖಾರ ಖಾರ ಅಂತ ಅನಿಸಲ್ಲ ನಮಗೆ, ವೈಟು ಪೆಪ್ಪರ್ ಥರ ಇರುತ್ತೆ ಅದು. ಹಾಗಾಗಿ ಮನೇಲಿ ಕಾಳು ಮೆಣಸು ಇರುತ್ತಲ್ಲ, ಅದನ್ನೇ ಸ್ವಲ್ಪ ಕುಟಾಣಿಗೋ ಅಥವಾ ಮಿಕ್ಸಿಗೋ ಹಾಕಿ ಪೌಡ್ರ್ ಮಾಡಿ ಇಟ್ಕೊಂಡಿರ್ತೀನಿ.
ಹಾಗೆ ಸ್ವಲ್ಪ ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಅಂತ ಹೇಳಿ ರಾಗಿ ದೋಸೆ ಮಾಡ್ಕೊಳ್ಳೋಣ ಅಂತ ನೈಟೇನೆ ನಾನು ಸ್ವಲ್ಪ ಒಂದು ಕಪ್ ಆಗುವಷ್ಟು ಉದ್ದಿನ ಬೇಳೆನ ನೆನೆಸಿ ಇಟ್ಟಿದ್ದೆ. ಅದನ್ನು ಕೂಡ ಮಲ್ಗೋ ಟೈಮಲ್ಲಿ ರುಬ್ಬಿಡೋಣ, ಬೆಳಗ್ಗೆ ಅಷ್ಟರಲ್ಲಿ ಚೆನ್ನಾಗಿ ಫರ್ಮೆಂಟೇಷನ್ ಬರುತ್ತೆ ಅಂತ ಹೇಳ್ಬಿಟ್ಟು ರುಬ್ತಾ ಇದ್ದೀನಿ. ಇಲ್ಲಿ ಫಸ್ಟು ಉದ್ದಿನ ಬೇಳೆನ ನಾನು ರುಬ್ಕೊಂಡೆ ನುಣ್ಣಗೆ ಗ್ರೈಂಡ್ ಮಾಡಿ. ನೆಕ್ಸ್ಟ್ ಇಲ್ಲಿ ಒಂದು ಕಪ್ಪು 1.5 ಕಪ್ ಆಗುವಷ್ಟು ರಾಗಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಅದನ್ನು ಸ್ವಲ್ಪ ನೀರು ಹಾಕ್ಕೊಂಡು ಸ್ವಲ್ಪ ಕೈಯಿಂದಲೇ ಚೆನ್ನಾಗಿ ಗಂಟೆಲ್ಲ ಇಲ್ಲದೇ ಇರೋ ಥರ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನನಗೆ ಯಾವ ಹದಕ್ಕೆ ಬೇಕೋ ಆ ಹದಕ್ಕೆ ನೀರು ಹಾಕ್ಕೊಂಡು ಮಿಕ್ಸ್ ಮಾಡಿ ನಂತರ ಮಿಕ್ಸಿನಲ್ಲಿ ಒಂದು ರೌಂಡ್ ಆಗುವಷ್ಟು ನಾನು ಗ್ರೈಂಡ್ ಮಾಡ್ತೀನಿ. ಆಫ್ ಮಾಡಿ ಆನ್ ಮಾಡೋದು ಆ ರೀತಿ ಒಂದು 2 ಸಲ 3 ಸಲ ಮಾಡ್ತೀನಿ. ಏಕೆಂದರೆ ಡೈರೆಕ್ಟ್ ಈ ರೀತಿ ರಾಗಿ ಹಿಟ್ಟನ್ನು ಹಾಕ್ಬಿಟ್ಟು ನೀರಿನ ಜೊತೆ ಮಿಕ್ಸ್ ಮಾಡಿ ನಾವು ಜಾರ್ಗೆ ಹಾಕಿದಾಗ ಅದು ಮಿಕ್ಸಿ ಆನ್ ಮಾಡಿದಾಗ ಏನಾಗುತ್ತೆ, ಅದು ಸ್ಟಕ್ ಆಗುತ್ತೆ. ರಾಗಿ ಹಿಟ್ಟು ಫುಲ್ಲು ಗ್ರೈಂಡ್ ಆಗೋಲ್ಲ, ಸುತ್ತೋದಿಲ್ಲ. ಹಾಗಾಗಿ ಕೈಯಲ್ಲೇ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ರೆ ಚೆನ್ನಾಗಿ ಗ್ರೈಂಡಾಗಿ ಈ ರೀತಿ ಕರೆಕ್ಟಾಗಿ ಬರುತ್ತೆ. ನಾನು ಊರಿಂದನೇ ಅಲ್ವಾ ತರೋದು, ರಾಗಿನ ತಂದು ಇಲ್ಲೇ ಮಿಲ್ ಮಾಡಿಸ್ಕೊತೀವಿ. ಇಲ್ಲ ಅಂದರೆ ಒಂದೊಂದು ಸಲ ಅಲ್ಲಿಂದನೇ ರಾಗಿ ಹಿಟ್ಟನ್ನು ತೊಗೊಬಂದಿರ್ತೀನಿ. ಹಾಗಾಗಿ ತುಂಬ ಚೆನ್ನಾಗಿದೆ, ವೈಟ್ ಕಲರ್ ಇದೆ ರಾಗಿ ಹಿಟ್ಟು. ಈ ರೀತಿ ವೈಟ್ ಕಲರ್ ಇದ್ದರೆ ರಾಗಿ ದೋಸೆನೂ ಕೂಡ ತುಂಬ ಚೆನ್ನಾಗಿರುತ್ತೆ. ಅದರಲ್ಲೂ ರಾಗಿ ದೋಸೆ ಅಂದರೆ ನನಗಂತೂ ತುಂಬಾ ಇಷ್ಟ. ಆವಾಗವಾಗ ಮಾಡ್ತಾ ಇರ್ತೀನಿ ನಾನು. ತುಂಬಾ ಬಾಡಿಗೆ ತಂಪು, ಹಾಗೆ ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು. ಇನ್ನು ಇದು ಬಂದು ಬುಧವಾರ ಮಾರ್ನಿಂಗ್ ಸ್ವಲ್ಪ ಬ್ರೇಕ್ಫಾಸ್ಟ್ ಮಾಡೋಕ್ಕೆ ಅಂತ ಬಂದೆ. ಹೇಗಿದ್ರು ನಿನ್ನೆ ನೈಟೆಲ್ಲ ಹಿಟ್ಟನ್ನು ರುಬ್ಬಿ ಇಟ್ಟಿದ್ನಲ್ವ, ಚೆನ್ನಾಗಿ ಫರ್ಮೆಂಟೇಷನ್ ಬಂದಿರುತ್ತೆ ಅಂತ ಅಂದ್ಕೊಂಡು ಇವಾಗ ನಾನು ಸ್ವಲ್ಪ ಅದಕ್ಕೆ ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಹಸಿಮೆಣ್ಸಿಕಾಯಿ, ಸ್ವಲ್ಪ ಕ್ಯಾಪ್ಸಿಕಮ್ಮು, ಸ್ವಲ್ಪ ಕರಿಬೇವು ಎಲ್ಲ ಕೂಡ ಸಣ್ಣ ಸಣ್ಣದಾಗೇ ಹಚ್ಚಿಟ್ಕೋತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಕ್ಯಾರೆಟ್ ತುರಿನೂ ಕೂಡ ಸ್ವಲ್ಪ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನನ್ನ ಹತ್ರ ಖಾಲಿ ಆಗಿತ್ತಲ್ಲ ಕ್ಯಾರೆಟ್ ಅಂತೇಳಿ ನಾನು ಸ್ಕಿಪ್ ಮಾಡಿದ್ದೀನಿ. ಇನ್ನು ನೆಕ್ಸ್ಟು ಈ ರಾಗಿ ಹಿಟ್ಟಿಗೆ ದೋಸೆಗೆ ಒಂದು ಚಿಕ್ಕದಾಗಿರುವಂಥ ಒಗ್ಗರಣೆನ ಹಾಕ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಒಂದು ಪಾತ್ರೆಗೆ ಒಂದು 2 ಸ್ಪೂನ್ ಆಗುವಷ್ಟು ಆಯಲ್ಲು, ಅರ್ಧ ಟೀ ಸ್ಪೂನಷ್ಟು ಜೀರಿಗೆ, ಬೇಕಿದ್ದರೆ ಕಡಲೆಬೇಳೆನೂ ಹಾಕೋಬೋದು. ಅದು ದೋಸೆ ಬಿಡುವಾಗ ಸ್ವಲ್ಪ ಚೆನ್ನಾಗಷ್ಟು ಕ್ಲಿಯರಾಗಿ ಬರಲ್ಲ ದೋಸೆ ಅಂತೇಳಿ ನಾನು ಕಡಲೆಬೇಳೆನೂ ಕೂಡ ಸ್ಕಿಪ್ ಮಾಡಿದ್ದೀನಿ. ಮತ್ತು ಏನೆಲ್ಲ ಹಚ್ಚಿದ್ವೋ ಕರಿಬೇವು, ಈರುಳ್ಳಿ, ಕ್ಯಾಪ್ಸಿಕಮ್ಮು, ಹಸಿರು ಮೆಣಸಿನ್ಕಾಯಿ ಎಲ್ಲನೂ ಕೂಡ ಹಾಕ್ಕೊಂಡು ಒಂದು ಅರ್ಧದಿಂದ 1 ನಿಮಿಷ ಅಷ್ಟೇ ನಾನು ಬೇಯಿಸ್ಕೊತಾ ಇದ್ದೀನಿ. ಪೂರ್ತಿ ಬೇಯಿಸೋವಂಥದ್ದು ಏನಿರಲ್ಲ, ದೋಸೆ ಹಾಕುವಾಗಲೂ ಕೂಡ ಬೇಯ್ಕೊಳ್ಳುತ್ತಲ್ಲ, ಹಾಗಾಗಿ. ಇನ್ನು ಇದನ್ನೆಲ್ಲ ಮಿಕ್ಸ್ ಮಾಡಿದ ನಂತರ ನಾನು ಇದನ್ನು ತೊಗೊಂಡು ರಾಗಿ ಹಿಟ್ಟಿಗೆ ಕೂಡ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಯಾವ ಹದಕ್ಕೆ ಬೇಕು ದೋಸೆ ಬಿಡೋ ಹದಕ್ಕೆ ನಾನು ನೀರು ಹಾಕ್ಕೊಂಡು ಸ್ವಲ್ಪ ಸಾಲ್ಟು ಕೂಡ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನಾನು ಹಿಂದಿನ ದಿನ ನೈಟು ನಾನು ಉಪ್ಪನ್ನು ಹಾಕಿ ಕಲಸಿರಲಿಲ್ಲ, ಮತ್ತು ಅಡುಗೆ ಸೋಡನ್ನು ಕೂಡ ಹಾಕ್ಕೊಳ್ಳಲ್ಲ. ರಾಗಿ ಹಿಟ್ಟು ಅದಾಗದೇ ಉಬ್ಬು ಬಂದ್ಬಿಡುತ್ತೆ, ನೀವು ಬೇಕಿದ್ರೆ ಚೆಕ್ ಮಾಡಿ. ಬೆಳಗ್ಗೆ ಸ್ವಲ್ಪ ಚಳಿ ಇದ್ದರೆ ಅಷ್ಟೊಂದು ಉಬ್ಬು ಬರೋದಿಲ್ಲ. ಆಮೇಲೆ ಒಂದು 12 ಓ ಕ್ಲಾಕ್ ಅಷ್ಟರಲ್ಲೇ ಅದು ಫುಲ್ ಉಬ್ಬು ಬಂದ್ಬಿಟ್ಟಿರುತ್ತೆ. ನಾವು ಅಡುಗೆ ಸೋಡಾನ ಬಳಸುವಂಥ ಅಗತ್ಯನೇ ಇರೋದಿಲ್ಲ. ಹಾಗಾಗಿ ನಾನು ಅಡುಗೆ ಸೋಡಾ ಏನು ಬಳಸಿಲ್ಲ. ಮಾರ್ನಿಂಗ್ ಇದನ್ನೆಲ್ಲ ಒಗ್ಗರಣೆನೆಲ್ಲ ಕೊಟ್ಟು ಉಪ್ಪನ್ನು ಹಾಕಿ ಕಲಸಿ ಒಂದು ಸೈಡಲ್ಲಿ ಎತ್ತಿಟ್ಕೊಂಡೆ. ಇನ್ನು ನೆಕ್ಸ್ಟು ಸ್ವಲ್ಪ ಇದಕ್ಕೆ ಕಾಂಬಿನೇಷನ್ ಆಗಿ pudina chatney ಮಾಡ್ಕೊಳ್ಳೋಣ, ಸಖತ್ತಾಗಿರುತ್ತೆ ಅಂತ ಹೇಳ್ಬಿಟ್ಟು ಅದನ್ನು ಕೂಡ ರೆಡಿ ಮಾಡ್ತಾಯಿದ್ದೀನಿ. ಹಾಗೆ ಅದಕ್ಕೂ ಕೂಡ ಪಾತ್ರೆಯಲ್ಲಿ ಒಂದು 2 ಸ್ಪೂನ್ ಆಗುವಷ್ಟು ಆಯಿಲ್ನ ಹಾಕ್ಕೊಂಡಿದ್ದೀನಿ. ಬಿಡಿಸಿರುವಂಥ ಒಂದು ಸ್ವಲ್ಪ ಬೆಳ್ಳುಳ್ಳಿನೂ ಕೂಡ ಹಾಕ್ಕೊಂಡಿದ್ದೀನಿ. ಸಿಪ್ಪೆನೇನು ತೆಗ್ದಿಲ್ಲ, ಹೇಗಿದ್ರು ರುಬ್ತೀನಲ್ಲ ಅಂತೇಳಿ ಡೈರೆಕ್ಟ್ ಹಾಗೆ ಹಾಕ್ಕೊಂಡಿದ್ದೀನಿ.
ಹಾಗೆ ಇದಕ್ಕೆ ಒಂದೆರಡು ಇಲ್ಲ ಮೂರು ಒಂದು ಬ್ಯಾಡಗೆ ಮೆಣಸಿನ್ಕಾಯಿ, ಬೇಕಿದ್ದರೆ ಖಾರದ ಮೆಣಸಿನ್ಕಾಯಿನೂ ಕೂಡ ಸೇರಿಸ್ಕೋಬಹುದು. ಸ್ವಲ್ಪ ಪೀಸ್ ಮಾಡಿರುವಂಥ ತೆಂಗಿನಕಾಯಿ ತುರಿ ಇಲ್ಲ ತೆಂಗಿನಕಾಯಿ ಪೀಸು ಹಾಕ್ಕೊಂಡು 1 ಇಂಚು ಶುಂಠಿ ಕೂಡ ತೊಳೆದು ಸೇರಿಸ್ಕೊತಾ ಇದ್ದೀನಿ. ಹಾಗೆ ಸ್ವಲ್ಪ ಪುದೀನ ಸೊಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. pudina chatney ಅಂತ ಹೇಳಿದ್ರೆ ಸಾಮಾನ್ಯವಾಗಿ ಪುದೀನ ಸೊಪ್ಪು ಇರಲೇಬೇಕು. ತುಂಬ ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೆ ಚಟ್ನಿ ಚೆನ್ನಾಗಿರುತ್ತೆ. ಇದು ಸ್ವಲ್ಪ ಒಣಗೋದಂಗೆ ಆಗ್ಬಿಟ್ಟಿತ್ತು, ಬಾಡ್ಬಿಟ್ಟಿತ್ತು. ನೀವು ಬೇಕಿದ್ರೆ ಫ್ರೆಶ್ ಆಗಿರೋದು ಹಾಕ್ಕೊಳ್ಳಿ. ಗ್ರೀನಿಶಾಗೆ ತುಂಬ ಕಲರಾಗಿ ಬರುತ್ತೆ ಚಟ್ನಿ. ನಂತರ ಸ್ವಲ್ಪ ಹುರ್ಗಡ್ಲೆನೂ ಕೂಡ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಇದು ಸ್ವಲ್ಪ ಕೂಲ್ ಆಗಬೇಕು. ಕೂಲ್ ಆದಮೇಲೆ ನಂತರ ಒಂದು ಜಾರ್ಗೆ ಹಾಕ್ಕೋತಾ ಇದ್ದೀನಿ. ಸ್ವಲ್ಪ ನೀರು, ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ಕೊಂಡು ಗ್ರೈಂಡ್ ಮಾಡಿಕೊಂಡ್ರೆ pudina chatney ಸೂಪರಾಗಿ ರೆಡಿ ಆಗುತ್ತೆ. ಮತ್ತು ಹುಡುಗರನ್ನೆಲ್ಲ ಸ್ಕೂಲಿಗೆಲ್ಲ ಕಳಿಸಿದ್ದಾಯಿತು. ಅವ್ರದ್ದು ಲಂಚ್ ಏನಿರುತ್ತೆ ಎಲ್ಲ ಕೂಡ ಪ್ರಿಪೇರ್ ಮಾಡಿ ಕಳಿಸ್ದೆ. ಅವ್ರಿಗೆ ಬಾಕ್ಸ್ಗೆ ನಾನು ಪೀಸ್ಗಳ ಥರನೇ ಮಾಡ ಹಾಕ್ಬಿಡ್ತೀನಿ. ಬೇಕು ಬೇಕಾದಾಗ ಅದೇ ರೀತಿ ಎತ್ಕೊಂಡು ಫಾಸ್ಟಾಗಿ ತಿನ್ಬೋದು ಅಂತೇಳಿ. ಏಕೆಂದರೆ ದೋಸೆ, ಚಪಾತಿ, ರೊಟ್ಟಿ ಈ ರೀತಿ ಎಲ್ಲ ಮಾಡಿದಾಗ ಹೇಳ್ತಾ ಇರ್ತಾನೆ ರಿಷು ಬಂದು, ಆ ರೀತಿ ಹಾಕ್ಬೇಡ ಮಮ್ಮಿ, ಸ್ವಲ್ಪ ಲೇಟ್ ಆಗುತ್ತೆ ನಂಗೆ ತಿನ್ನೋದಕ್ಕೆ ಅಂತ ಹೇಳ್ಬಿಟ್ಟು. ಹಾಗಾಗಿ ಎಲ್ಲ ಪೀಸ್ ಮಾಡಿ ಹಾಕ್ಕೊಡ್ತೀನಿ, ಬೇಗ ಈಸಿ ಆಗಲಿ ಅಂತ ಹೇಳಿ. ಹಾಗೆ ಅವರನ್ನೆಲ್ಲ ಕಳಿಸಿ ನಾನು ಕೂಡ ಹಾಕ್ಕೊಡೋಣ ದೋಸೆನ ಅಂತ ಹೇಳ್ಬಿಟ್ಟು ಹಾಕೋತಾ ಇದ್ದೀನಿ. ತವಾ ಮೇಲೆ ಈ ಥರ ಬಿಟ್ಟಾಗ ಅದ್ರ ಮೇಲೆ ಒಂದು ಪ್ಲೇಟೋ ಇಲ್ಲ ಒಂದು ಲಿಡ್ ಆದರೂ ಕ್ಲೋಸ್ ಮಾಡಿದ್ರೆ ಹಿಟ್ಟಿಟ್ಟು ಥರ ನಮಗೆ ಅನಿಸಲ್ಲ. ಮೇಲ್ಗಡೆ ಎಲ್ಲ ಸ್ವಲ್ಪ ಅದೇ ರೀತಿ ಏನೋ ಲಿಡ್ ಕ್ಲೋಸ್ ಮಾಡದೇ ಇದ್ದಾಗ ಹಿಟ್ಟಿಟ್ಟು ಅನಿಸ್ಬಿಡುತ್ತೆ. ಕ್ಲೋಸ್ ಮಾಡಿದಾಗ ನಮಗೇನೋ ಒಂದ್ಸಲ ಪರ್ಫೆಕ್ಟ್ ದೋಸೆ ಥರನೇ ಬರುತ್ತೆ. ನೋಡ್ತಾ ಇರ್ಬೋದು ಎಷ್ಟು ಸ್ಮೂತಾಗಿ ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ ಅಂತ. ತುಂಬ ಹೆಲ್ತಿ ಆ್ಯಂಡ್ ಈಸಿಯಾಗಿ ರೆಡಿಯಾಗಿರುವಂಥ ರಾಗಿ ದೋಸೆ ಮೇಲೆ ಸ್ವಲ್ಪ ಪುದೀನ ಚಟ್ನಿನೂ ಕೂಡ ಹಾಕ್ಕೊಂಡು ಅದ್ರ ಮೇಲ್ಗಡೆ ಸ್ವಲ್ಪ ಒಂದೆರಡು ಸ್ಪೂನ್ ಆಗುವಷ್ಟು ತುಪ್ಪನ ಹಾಕ್ಕೊಂಡು, ಹಾಗೆ ಮೇಯ್ನ್ ಕಾಂಬಿನೇಷನ್, ಬೆಸ್ಟ್ ಕಾಂಬಿನೇಷನ್ ಅಂತ ಹೇಳಿದ್ರೆ ಮೊಸರು. ಮೊಸರಂತೂ ತುಂಬಾ ಪರ್ಫೆಕ್ಟಾಗಿ ಮ್ಯಾಚ್ ಆಗುತ್ತೆ ರಾಗಿ ದೋಸೆಗೆ. ಹಾಗೆ ಇದನ್ನೆಲ್ಲ ಹಾಕ್ಕೊಂಡು ತಿಂತಾಯಿದ್ರಂತೂ ಇದಕ್ಕಿಂತ ಬೇರೆ ಇನ್ಯಾವುದೂ ಊಟ ಇಲ್ಲ ಅಂತ ಅನಿಸ್ಬಿಡುತ್ತೆ, ಅಷ್ಟು ರುಚಿಯಾಗಿರುತ್ತೆ. ಓಕೆ ಗೈಸ್, ಇವತ್ತಿನ ವ್ಲಾಗ್ ಇದಾಗಿತ್ತು. ಇನ್ನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಯಾರಿಗಾದರೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ, ಹಾಗೆ ಇನ್ನು ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ದೀರೋ ಪ್ಲೀಸ್ ದಯವಿಟ್ಟು ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. Thanks for watching. Take care.